ಮಮ್ಮಿ, ಟೈಮ್ ನೋಡಿದ್ರಿ ಈಗ 8 ಗಂಟೆ ಆಗೈತಿ.
ಫೋನ್
ಈಗ ಬಂದೀವ್ರಿ ನಾವು ಮನೆಗೆ. ಯಾಕಂತ ಹೇಳಿದ್ರೆ ಫಾರಮ್ಸ್ ಒಂದು ಬಂದಾಗ್ಬಿಟ್ಟಿತ್ವಾ.
ನಾವು ಫಾರಮ್ಸಿ ಜಲ್ದಿ ತೆಗಿತೈತೆ ಅಂತ ಹೇಳಿ ನಮ್ಮ ಟೈಮಿಂಗ ಗೊತ್ತಿಲ್ಲ.
ಅದೊಂದು ಎಷ್ಟೋ ತನಕ ನಿಂತು.
ಇದೇ ಸರ ಫಸ್ಟ್ ಹೋಗಿದ್ದು ನಾವು ಹಿಂಗೆ. ಇಲ್ಲ ಪಪ್ಪನ ಜೋಡಿ ನಾ ದವಾಖಾನೆಗೆ ಹೋದಾಗ ತೊಗೊಂಬರ್ತಿದ್ದೆಲ್ಲ. ಅದು ಫಾರಮ್ಸಿ 6 ಗಂಟೆ ತೆಗಿತೈತೆ ಅಂತ ನಾವು 3 ಗಂಟೆಗೆ ಹೋಗೀವಿ. ಮತ್ತು ಅಲ್ಲಿ ಸ್ವಲ್ಪ ಇದ್ರೊಳಗೆ ಮಾರ್ಕೆಟ್ ಒಳಗೆ ಸ್ವಲ್ಪ ಅಡ್ಡಾಡಿ ಮತ್ತು ಅಲ್ಲಿ 5 ಗಂಟೆಗೆ ಹೋಗಿ ದವಾಖಾನೆ ಕಡೆ ಕುತ್ಕೊಂಡು ಮತ್ತು ಫಾರಮ್ಸಿ ತೆಗೆದ್ಮೇಲೆ ಫಾರಮ್ಸಿ ಮತ್ತು ಗುಳಿಗೆ ತೊಗೊಂಡು ಅವು ಮತ್ತೆ ಡಾಕ್ಟರ್ ಕಡೆ ತೋರಿಸ್ಕೊಂಡು ಬರೋ ಮಟ ಅಂದ್ರೆ ಇಷ್ಟೊತ್ತಾತು ನೋಡ್ತಾನೆ. ಈಗ ಏನಾರ ಮನ್ಯಾಗ ಚಿರಾಕ್ ಹಚ್ಬೇಕ್ರ.
ಏನು ಎಷ್ಟು ಗಂಟೆಗೆ ಹೋಗಿದ್ವಲ್ಲ ಮಮ್ಮಿ ನಾವು?
ನಾನು ಪಪ್ಪಾಗ ಇವತ್ತು ಬೇಸ್ತಾರ ಗೋಡೆ ಮಾಡ್ಬೇಕು ನಾ ಇನ್ನ.
ಹೌದಾ?
ಪಟ ಪಟ ಮಾಡ್ತಾರೆ ನೆಲ ಅದನ್ನ ಒರೆಸ್ಕೊಂಡು.
ಹ್ಞೂ ಹ್ಞೂ ನೀ ನೆಲ ಒರೆಸನ, ನೆಲ ಒರೆಸಾದ್ಮೇಲೆ ದೇವ್ರಿಗೆ ದೀಪ ಹಚ್ಚ.
ನೋಡ್ರಿಪ್ಪ, ಇವಾಗ ನನಗೆ ಸಮಾಧಾನ ಆತ್ರಿಪ್ಪ. ಚಿರಾಗ್ ಹಚ್ಚ ಮಟ ಅಂದ್ರೆ ನನಗಂತ್ರ ಸಮಾಧಾನ ಆಗಂಗಿಲ್ಲ ರೀ. ಗುರುವಾರ ಬಂದ ತಕ್ಷಣ ಕೈಕಾಲು ಮಾರಿ ತೊಗೊಂಡು ನೆಲ ಎಲ್ಲ ಒರೆಸ್ಕೊಂಡು ಈಗ ಚಿರಾಗ್ ಹಚ್ಚಿದೆ ರೀ. ಈಗ ಗೋಡೆ ಮಾಡ್ತೀನಿ ರೀ. ಗೋಡೆ ಮಾಡಿ ಮೊದಲು ಬಿ ಫಾತಿಮಾ ದರ್ಗಾಕ್ಕೆ ಹೋಗಿ ಫಾತಂಗ್ ಕೊಡಿಸಿ ಬರ್ತೀನಿ ರೀ. ಸಾನಿಯಾ, ಏನು ಮಾಡಕತ್ತೆ? ನಾನು ಗೋಡೆ ಮಾಡ್ತೀನಿ ಅಂದ್ರೆ ಫಸ್ಟ್ ಪಪ್ಪನ ಕರ್ಕೊಂಬರ್ತೀನಿ. ಅಲ್ಲೇ ಅದಾರಲ್ಲ ಪಪ್ಪ, ಮತ್ತು ದಾದಿಮನೂ ಬಂದಾರಂತ, ದಾದಿಮನ ಕರ್ಕೊಂಬರ್ತೀನಿ. ಚಿಕನ್ ತಂಬ. ದಾದಿ ಮಗನೂ ಇಲ್ಲೇ ಊಟ ಮಾಡಿಸಿ ಕಳ್ಸೋಣಂತ. ಯಾಸ್ಮಿನೂ ಬಂದಾಳ. ಯಾಸ್ಮಿನ, ನೀನು ಈಕಿನ ಹೋಗಿ ಚಿಕನ್ ತೊಂಬರ್ರಿ, ನೀನು ಇಲ್ಲೇ ಉಣ್ಣುವಂತ ಇವತ್ತು.
ದಾದಿ ಮ್ಯಾಗ ಇಸ್ಕೊಳ್ಳೋಣ. ಪಾಪ ಮಮ್ಮಿ, ಯಾಸ್ಮಿನ್ ನಾವ್ ಎದಕ್ಕಾದ್ರೂ ಕರೀಲಿ ಬರ್ತಾ.
ಬರ್ತಾಳ, ಕ್ಷಣಕ್ಕೆ ಅದಾಳ. ನಿನ್ ಗತೆ ಮಾಡಿ ಏನ?
ನನ್ನ ತಂಗಿ ಆಕಿ.
ಹೌದ್ವಾ?
ಏನಂತ?
ಅಪ್ಪ, ಬಂಡೆ ಸಮ್ ತೊಗೊಂಬಂದ್ರೆ ಹೋಗಿ ಎಲ್ಲಿ ಎಲ್ಲಿ ಅದಾವ?
ಏನೋ ತೊಗೊಂಬಂದಿವ.
ಏನು ಅಲ್ಲೇ ಕೊಟ್ಟು ಕಳ್ಸಿದ್ರೆ?
ಅಲ್ಲೇ ಇಟ್ಟೆ, ಅಲ್ಲೇ ಇಟ್ಟೆ ಅಂಗಡ್ಯಾಗ.
ಹೌದನ?
ಹ್ಞೂ, ನಾಳೆ ಹೌದನ?
ಚಲೋ ಆತ್ ಬಿಡುವ. ನಾನು ಹುಬ್ಳಿಗೆ ಹೋಗಿ ಬಂದೆ ಅಪ್ಪ, ಇವ್ರಿಗೆ ಗುಳಿಗೆ ತೊಗೊಂಬರಾಕ.
ಹ್ಞೂ, ಚಲೋ ಆಯ್ತು ಬಿಡು.
ಏನ ಹೋಗ್ಬರದ್ರ ಅಡಿಗೆ ರೆಡಿ ಆಗೈತೆ?
ಹ್ಞೂ, ಅನ್ನ ಸಾರು ಮಾಡಿದೆ ನೋಡ್ರಿ.
ಅನ್ನ ಸಾರು ಮಾಡಿದೆ, ಚಲೋ ಆತ್ ಬಿಡುವ.
ಹ್ಞೂ,
ಈಗ ಉಂಡು ಮಕ್ಕಳು ಅಷ್ಟನ್ನ.
ಉಂಡಾ ಏನ? ಈಗ 8 ಗಂಟೆ ಆತ, 7 ಗಂಟೆ ಆತ, ಗೊತ್ತಿಲ್ಲ.
8:15 ಟೈಮ್.
ಹೌದಾ?
ಹ್ಞೂ
9 ಗಂಟೆ ಉಣ್ಣಂತ ಬರ್ರಿ.
ಹ್ಞೂ ಆತು ಅಪ್ಪ.
ಹ್ಞೂ,
ಎಲ್ಲ ಅಡಿಗೆ ರೆಡಿ ಮಾಡಿಟ್ಟ ನೋಡ್ರಿಪ್ಪ ನಮ್ಮ ಅಪ್ಪ. ಇತ್ತು ತೆಗಿಯಪ್ಪ ಒಂದಿಟ್ಟು ನೋಡೋಣ, ಏನೇ ಮಾಡಿ ಸ್ಪೆಷಲ್ ಏನೋ ಮಾಡಿ ಏನ
ಈಗ ಸಿಟಿ ಐತೆ.
ಅದ? ಹಾಂ, ಜಾಡ್ ಮೇಕ ಬಕ್ರ ಅದ. ಇವು ಹಾಲನ, ಇದು ಅನ್ನ ಸಾರು ಮಾಡಕತ್ತೇನ?
ಹ್ಞೂ ಹ್ಞೂ, ಈಗ ಮಾಡೋದು. ಹ್ಞೂ, ಸಾರು ಮಾಡ.
ಹ್ಞೂ, ಮಾಡು ಮಾಡು. ನಾನು ಚಾ ಕೊಟ್ಬಿಡು ಒಂದಿಟ್ಟು.
ಹ್ಞೂ,
ಈಗ ನೋಡ್ರಪ್ಪ, ನಾವು ಹುಬ್ಳಿಗೆ ಹೋಗಿ ಬಂದು ಚಿರಾಕ್ ಹಚ್ಚಿ ಈಗ ಅಮ್ಮ ಬಂದಾರಿಪ್ಪ. ಅಮ್ಮ ಬಂದಾರ, ಅದಕ್ಕೆ ಅಮ್ಮಾಗ ಒಂದು ಸ್ವಲ್ಪ ಸ್ಪೆಷಲ್ ಏನು ಅಡುಗೆ ಮಾಡಿ ಉಣ್ಸಿದ್ರತಂತೇಳಿ ನಮ್ಮ ಮನೆಯವರು ಚಿಕನ್ ತರಿಸಿದ್ರಿ. ಈಗ ಚಿಕನ್ ಪಲ್ಯ ಮಾಡಾಕತ್ತೇನೆ ರೀ. ಅಮ್ಮ ಬಂದಾರ. ಅಮ್ಮ ಹೋಗಿ ಬಂದ್ರಿ ಇದಕ್ಕೆ ಬಂಡೆ ಸಾಮಾನು ತೊಗೊಂಬಂದ್ರಿ?
ಹೋಮೆ. ಹ್ಞೂ, ಬಂಡೆ ಸಾಮಾನು ಹಾಕಿಸಿ ಅಲ್ಲೇ ಅಂಗಡಿಯಾಗ ಇಟ್ಟು ಬಂದೇವ.
ಹೌದೇನ್ರಿ?
ನಾಳೆ ಅತ್ತಾಗಿಂದ ಅತ್ತಾಗ ಕೊಟ್ಟು ಕಳ್ಸೋದು.
ಅವ್ರು ಗಾಡಿ ಮಾಡಿರಿ?
ಗಾಡಿ ಮಾಡಿ ಅವ್ರ ಮನೆಗೆ ಕೊಟ್ಟು ಕಳಿಸ್ಬಿಡೋದು.
ಹೌದು ಬಿಡ್ರಿ, ಹೋಗ್ಲಿ ಹೋಗ್ಲಿ ಬಿಡ್ರಿಪ್ಪ.
ಹಾಲ್ನ್ಯಾಗ ಪಾಲ್ನ್ಯಾಗ ಇಡಂಗಿಲ್ಲವ ಯವ್ವ. ಅವನ್ ಯಾಕೆ ಮನೆಗೆ ಹೊತ್ಕೊಂಬಂದು ಮತ್ತು ಅವನೇನು ಮಂದಿಗೆ ತೋರ್ಸಾಗ ಇಡೋದು ಏನೈತಿ, ಕೊಡೋದ ಖರೆ ಅಂತ ಅಂಗಡ್ಯಾಗ ಹಾಕ್ಸಿದೀವಿ, ಬಡ ಬಡ ಕೊಟ್ಟು ಕಳ್ಸೋದವ.
ಹೌದ್ರಿ, ಹಂಗೆ ಮಾಡೋದ ಚಲೋ ಬಿಡ್ರಿಪ್ಪ. ಮತ್ತೆ ಅಲ್ಲಿಟ್ಟು ಹೊಂದಿಸಿ ಮತ್ತೆ ಅಲ್ಲಿ ನೋಡ್ಕೊಂತ ನಿಂತು ಎಲ್ಲಿ ಎದಕ್ಕೆ ಬಿಡ್ರಿ.
ಅಯ್ಯವ್ವ, ಅವನ್ಯಾಗ ಜೋಡಿಸಿ ಅದನ್ನೊಂದು ಅವನ್ಯಾಗ ಜೋಡಿಸ್ಕೊಂತ ಕುಂತಾರ ಮಳೆ ಮ್ಯಾಗಿನ ದಿವಸ.
ಏ, ಎಷ್ಟು ಅದಾವಮ್ಮ ಬಾಂಡೆ ಸಾಮಾನು?
50,000 ರೂಪಾಯಿದು ಅದು.
ಹೌದಾ? ಟ್ರಿಜರ್ ಪಲಂಗ್ ಎಲ್ಲ ರೀ?
ಇಲ್ಲ ಇಲ್ಲ, ತಿಜುರಿ ಪಲಂಗ್ ಬಿಟ್ಟು ಬರೀ ಬಾಂಡೆ 50,000 ರೂಪಾಯಿದು ಅದು.
ಹೌದ್ರಿ?
ತಿಜುರಿ ಪಲಂಗ ಅವು 40,000 ರೂಪಾಯಿದು.
ಹೌದ್ರಿ?
ಮತ್ತು ಸೋಫಾ ಸೆಟ್.
ಸೋಫಾ ಸೆಟ್ ಮತ್ತೆ ಬೇರೆ ಏನ್ರಿ?
ಬೇರೆ ಮತ್ತು.
ಇರ್ಲಿ ಬಿಡ್ರಿ.
ಮಮ್ಮಿ, ಅಡಿಗೆ ಕೊಡಕ್ ಸ್ಟಾರ್ಟ್ ಮಾಡಿದಿ?
ಮತ್ತೆ ಆತು, ಮತ್ತೆ ಈಗ ಅಲ್ಲೆಲ್ಲ ತಾಟ.
ಹೌದನಾ? ನೀ ಹಾಕೊಡ್ತಿ ಅಂದ ದಾದಿಮ ಹಾಕೊಡ್ತಲ್ಲ. ಹಾಕೊಳ್ಳಿ ಬಿಡು, ಪಾಪ ಅವರು ಇವತ್ತು ಬಂದಾರ.
ಸುಲ್ತಾನ, ಹೆಂಗೈತಪ್ಪ ಸಾರ? ಸಾರು ಹೆಂಗೈತೆ? ಹಾಂ, ಉಂಡಲ್ಲ ಇನ್ನ?
ಸ್ವಲ್ಪ ತಡಿ.
ಹಾಂ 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 ಚಲೋ ಐತೆ. ಹಾಂ ಅಮ್ಮ. ಮುನ್ನ, ಹೆಂಗೈತಪ್ಪ ಸಾರ? ಚಲೋ ಐತೆ.
ಮುನ್ನ ಏನು ಚಲೋ ಅನ್ನಂಗಿಲ್ಲ, ಕೆಟ್ಟ ಅನ್ನಂಗಿಲ್ಲ.
ನೋಡ್ರಿ, ಇವತ್ತೆಲ್ಲ ನಮಗೆ ಅಮ್ಮ ಹಾಕಿ ಕೊಡಕತ್ತಾರ ಊಟಕ್ಕೆ.
ಸುಮ್ಮನೆ ಮುನ್ನಾಗ ಬ್ಯಾಳೆನ ಕೊಡೆ, ತಿನ್ನಂಗಿಲ್ಲ ಅವ.
ಸನಿ, ಬಡಪೆ ಎಲ್ಲಿ ಹೋದ್ರು? ಉಣ್ ಉಣ್ರಿ.
ದಾದಿಮಾ.
ಓಮ್ಮ.
ಹೋಗ್ತೀರೇನಮ್ಮ?
ಹೋಗಿ ಬರ್ತೇವೆ, ಊಟ ಮಾಡಿದ್ವಿ. ಹೋಗಿ ಬರ್ತೇವೆ. ನಿಮ್ಮ ಪುಪ್ಪಗೂ ಅಡಿಗೆ ಕಟ್ಟಾಳ. ತಗೊಂಡು ಹೋಗಿ ಕೊಡ್ತಾನೆ.
ಹಾ.
ಸುಮ್ಮನೆ ನಮ್ಮ ಮೂವಾರ ಮನೆಗೆ ಬಂದ್ರೆ, ಮುನ್ನ, ಸುಲ್ತಾನ ಇವರೆಲ್ಲ ಬಂದ್ರೆ, ಬಂದು ಊಟ ಮಾಡಿದ್ರೆ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆತೆ.
ಖುಷಿ ಆತ್ರಿಪ್ಪ.
ಹಾಂ.
ಅದ್ರಾಗ ತಮ್ಮನ್ನ ಕೈಲಿ ಉಂಡ್ವಿ ನಾವು, ಅಮ್ಮ ಹಾಕಿ ಕೊಟ್ರಿ. ಉಂಡ್ವಿ. ಚಲೋ ಆತ್ರಿ ಇವತ್ತು.
ಈಗ ಮತ್ತೇನು ಮಾಡತ್ತೀನಿ?
ಈಗೇನ್ ಮಾಡಂಗಿಲ್ರಿ. ಉದ್ದಿನ ಬ್ಯಾಳಿ ರುಬ್ಬಿ ಇದಕ್ಕೆ ಹಾಕಿದಾರೆ. ಇದು ಇಡ್ಲಿ ಮಾಡಕ್ ಅಂತ ಹೇಳಿ ನೆನೆ ಹಾಕಿದ್ದಾರೆ ಇಡ್ಲಿ.
ನಾಳೆ ಬೆಳಿಗ್ಗೆ ಇಡ್ಲಿ ಸ್ಪೆಷಲ್ ಏನ?
ಇಡ್ಲಿ ಸಾಂಬಾರ್ ಮಾಡಿದ್ರ ಅಂತ ಹೇಳಿ.
ಇಡ್ಲಿ ಸಾಂಬಾರ್.
ಚಟ್ನಿ ನೋಡ್ತೇನ್ರಿ, ಮಾಡಿದ್ರೆ ಮಾಡಿದ್ರೆ, ಇಲ್ಲದ್ರಿಲ್ಲ. ಸಾಂಬಾರ್ ಇಡ್ಲಿ ಅಂತ ಮಾಡೋದ.
ಇಡ್ಲಿ ಸಾಂಬಾರ್ ಅಂತೂ ಫಿಕ್ಸ್ ಏನೇ ಇದೆ. ಚಟ್ನಿ ನೋಡೋದು. ಹಾಂ.
ಚಟ್ನಿ ನೀವು ತಿನ್ನಂಗಿಲ್ಲ.
ಹೌದು.
ನಮಗೂ ನಾವೇನು ಅಷ್ಟು.
ಚಟ್ನಿ ತಿಂತೇನಿ. ಚಟ್ನಿಗೆ ಇದ್ರ ಏನಪ್ಪ ಅಂದ್ರೆ ಹಸಿ ಖಾರ ಹಾಕ್ಬಾರ್ದು ಅಷ್ಟೇ. ಸ್ವಲ್ಪ ಈ ನೋವು ಎಲ್ಲ ಮಾಯಮಠ.
ತಿಂತೇನೆ ಚಟ್ನಿ. ಸಾಂಬಾರ ಭಾಳ ಬೇಕಾದಕ್ಕೆ ಚಲೋ ನಂಗೆ ಸಾಂಬಾರ್ ಮಾಡ್ಬಿಟ್ರೆ. ಅಲ್ಲಿ ಇದಕ್ಕೆ ಹೋದಾಗ, ಹುಬ್ಳಿ ಪೇಟೆಗೆ ಹೋದಾಗ್ರಿ, ಪಾಲಕ್ ಸೊಪ್ಪು ತಗೊಂಬಂದೀನಿ.
ಸ್ವಲ್ಪ ನೋವು ಮಾಯಮಠ ಆಯ್ತಲ್ಲ, ಇದು ಹಸಿ ಖಾರ ತಿನ್ನೋದು ಬ್ಯಾಡ ಅಂಥೇಳಿ, ಬ್ಯಾಡ ಅಂತ ಹೇಳಿ ಅನ್ನೋಕೇನೆ ತಿನ್ಲಿಕ್ಕಂದ್ರೆ ಭಾಳ ಚಲೋ ಲಘು ಲಘು. ಹಾಂ.
ಈಗ ನಮ್ಮ ಮನ್ಯಾಗ ಎಷ್ಟು ದಿನ ಆತು ನಾ ಹಸೆ ಖಾರ ಹಾಕಿ ಏನು ಮಾಡೇ ಇಲ್ರಿ.
ಹೌದು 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 ಹೌದು.
ನಿಮ್ಗೆ ಯಾವತ್ತು ವರ್ಷ ಒಂದು.
ಇದೇ ಚಿಕನ್ ಸಾರು, ಇದೆ ಬ್ಯಾಳಿ ಸಾರು. ಇಲ್ಲಿ ಮಿಕ್ಸಿ ಮಿಕ್ಸಿ ಅದಕ್ರಿಪ್ಪ ಅಂದ್ರೆ ಈಗ ಅರ್ದಿಲ್ಲ ನೀನು. ಈಗ ನಾತ ಈಗ ನಡೆ ಫಟಾಫಟ ನನಗೆ ಗುಳಿಗೆ ಕೊಡೆ. ಪಟ್ ಪಟ ಗುಳಿಗೆ ತಗೊಂಡೆ ಒಂದು ಕಾರ್ಟೂನ್ ವಿಡಿಯೋ ಮಾಡಿ ಮಕ್ಕೊಂಬಿಡೋಣಂತೆ. ಆಮ್ಯಾಗ ನಾಳೆ ನಿಂತ್ರ ಆಯ್ತಲ್ಲ, ಮದ್ವೆ ಕಾರ್ಯಕ್ರಮದ ಮ್ಯಾಗ ಕಾರ್ಯಕ್ರಮ ಇರ್ತಾವೆ. ನಾಳೆ ಏನಪ್ಪ ಫಸ್ಟ್ ಅಂತ ಹೇಳಿದ್ರೆ ಮೆಹಂದಿ.
ಹಾಂ ರೀ.
ಮೆಹಂದಿ ನೆಕ್ಸ್ಟ್ ಏನಪ್ಪ ಅಂದ್ರೆ ಹಲ್ದಿ. ಹಲ್ದಿ ನೆಕ್ಸ್ಟ್ ಏನಪ್ಪ ಅಂದ್ರೆ ಶಾದಿ.
ಶಾದಿ.
ಶಾದಿ ನೆಕ್ಸ್ಟ್ ಏನು ಹೇಳ? ಒಲಿಮಾ. ನೋಡ್ರಿ ಈಗ ಏನಂತಾರ ಅದಕ್ಕೆ?
ಒಂದ್ ಒಂದಕಿನ ಒಂದು ನಮ್ಮ
Back to back, back to back ಈಗ 4 ದಿನ ಕಾರ್ಯಕ್ರಮ ಅದಾವ.
ಸಿಕ್ಕಾಪಟ್ಟೆ ಮಸ್ತಾಗ ನಮ್ಮ ಮನೆ ಅಂದ್ರೆ ಕಾರ್ಯಕ್ರಮ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ವೆರೈಟಿ ವೆರೈಟಿ ರೀ. ಅದ್ರಾಗ ನಾವೆಲ್ಲರೂ ಕೂಡಿದ್ವಿ ಅಂದ್ರೆ ಇನ್ನೂ ಖುಷಿ ಆಕತ್ರಿ ನಮಗ.
ಹೌದು, ಇನ್ನೂ ಖುಷಿ ಆಕೈತಿ.
ಯಾರ ನಮ್ಮ ವ್ಲಾಗ್ ನೋಡೋರು ಮಿಸ್ ಮಾಡ್ಬಾರ್ದ್ರಿ.
ಮದ್ವಿ ಅಂದ್ರೆ ಏನಪ್ಪಾ ಅಂದ್ರೆ, ಮದ್ವಿ ಅಂದ್ರೆ ಸಂಭ್ರಮ, ಸಂಭ್ರಮ ಅಂದ್ರೆ ಖುಷಿ, ಖುಷಿ ಅಂದ್ರೆ ಏನು ಹೇಳ? ಡ್ಯಾನ್ಸ್ ಮಾಡೋದು, ಎಂಜಾಯ್ ಮಾಡೋದು, ಮಜಾ ಮಾಡೋದು, ಇದೆಲ್ಲ ಮಾಡಿದ್ರೇ ಒಂದು ಮದ್ವೆ ಅಂತಾರೆ.
ಎಲ್ಲ ಮಸ್ತ್ ಮಸ್ತ್ ಕಾರ್ಯಕ್ರಮ. ಮದಿಗೆ ಒಂದ್ ಕಳ ಬರ್ತೈತ್ರಿ.
ಇದನ್ನು ಯಾರು ಮಿಸ್ ಮಾಡೋದು ಬೇಡ. ಏನ ನನಗೆ ಆಗೋದಿಲ್ಲ, ಆದರೂ ಸ್ವಲ್ಪ ಹಗರ್ಕ.
ಅದ್ರಾಗ ನಮ್ ಬಾಬರ್ ಮನ್ಯಾಗ ಅಲ್ರಿ, ಆದ್ರ ನಮ್ ಬಾಬರ್ ಮನ್ಯಾಗ ಲಾಸ್ಟ್ ಮದ್ವಿ ಇದೆ, ಧಾಮ್ ಧೂಮ್ ಆಗಿ ಮಾಡಾದ್ರಿ.
ಹಾಂ, ಹೌದು ಹೌದು ಹೌದು, ಇನ್ನೂ ಸೂಪರಾಗಿ ಮಾಡೋದು, ಸೂಪರಾಗಿ ಆಕತ್ ಮದ್ವೆ.
ಹಾ ರೀ,
ಪಪ್ಪ ಅವತ್ತು ಬೆಕ್ಕಿಂದ ಪಾರ್ಟಿನ ಪಾರ್ಟಿ.
ಬೆಕ್ಕಿಂದ ಪಾರ್ಟಿ.
ಮಸ್ತ್ ಚಿಕನ್ ತಿಂದ ನೋಡಲ್ಲ.
ಏ ಬಿಲ್ಲಿ ಬಾಯ್.
ವಾ ಟಾಪ್ ನೋಡಿ ಎದ್ರಾಕ.
ಹೌದಾ? ಏ ತಮ್ಮಣ್ಣ, ಏನು ನಿನಗೆ ಹೊಟ್ಟೆ ಪೂರ ತುಂಬಿಟ್ಟಿದ್ದಾನೆ? ಆರಾಮ್ ಮುಕ್ಕೊಂಬಿಟ್ಟೆ ಅಲ್ಲಿ ಫ್ಯಾನಿ ಗಾಳಿಗೆ.
ಓಯ್ ನೋಡಿ, ಸಣ್ಣ
ನನಗೆ ಗೊತ್ತೈತಿ ತಮ್ಮ. ನೋಡ್ರಿ ನಮ್ಮ ತಮ್ಮನಂದ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ಈಕಿ ಹುಬ್ಳಿಗೆ ಏನರ ಹೋದ್ಲರಿಪ್ಪ ಅಂದ್ರೆ ಈಕಿಗೆ ಏನರ ಒಂದು ಬೇಕಾ ಬೇಕು ಹೊಟ್ಟೆ.
ಹೋಗಕ್ ಹೋಗಿ ಕೊಡಿಸ್ಬೇಕ್ರಿ ಆಕಿಗೆ. ಕೊಡಿಸ್ಲಿಲ್ಲ ಅಂದ್ರ ಅಲ್ಲಿ ನಮಗ್ ಏನ್ ಶಾಪಿಂಗ್
ಹಾಂ, ಆಕೆ ಕಣ್ಣು ಎಲ್ಲಿ ಇರಂಗಿಲ್ಲ, ಬರೀ ಚಪ್ಪಲ್ ಮ್ಯಾಗ, ಬರೀ ಆ ವ್ಯೂ ಆಟಿಕೆ ಸಾಮಾನು ಮ್ಯಾಗ ಅಲ್ಲೇ ಇರ್ತಾವ.
ಅದೆಷ್ಟ್ರಿ, ಒಂದ್ 50 ರೂಪಾಯಿ ಒಳಗ ರೀ ಕೇಳೋದ್ ಮತ್ತೆ.
ಹೌದು.
ಆದ್ರ ಅದು ಕೊಡಿಸ್ಬೇಕು, ಕೊಡಿಸ್ಲಿಲ್ಲ ನಮಗ್ ಶಾಪಿಂಗ್ ಮಾಡಾಕ ಬಿಡೋದಿಲ್ಲ ಆಕಿ. ಹಂಗಿರ್ತೈತೆ ಆಕಿ ಲೆಕ್ಕ. ಇವು ನೋಡ್ರಿಪ್ಪ, ನಾನು ನಿನ್ನೆ ರಾತ್ರಿನೇ ಇಡ್ಲಿ ಮಾಡೋದಕ್ಕೆಲ್ಲ ತಯಾರನ್ನು ಮಾಡಿದ್ದೆ ನಾನು. ಅಂದ್ರೆ ಉದ್ದಿನ ಬೇಳೆ ಅದನ್ನೆಲ್ಲ ಹಾಕಿ ರವೆ ಅದನ್ನು ನೆನೆ ಇಟ್ಟಿದ್ದೆ ರೀ. ಈಗ ಬೆಳಿಗ್ಗೆ ಎದ್ದು ನಾನು ಇಲ್ಲಿ ಸಾಂಬಾರು ಮಾಡೇನಿ ರೀ. ಈಗ ಇಡ್ಲಿ ಮಾಡೋಕೆ ಸ್ಟಾರ್ಟ್ ಮಾಡ್ತೇನೆ ರೀ. ಏನು ರೀ, ಇದು ಸಾಂಬಾರು ನಮಗೆ ರೀ. ಆಮೇಲೆ ಇದು ಸ್ವಲ್ಪ ಸಪ್ಪಂದು, ಇದು ಸಾಂಬಾರು ಹೌದ್ರಿ, ಸಪ್ಪಂದು ಮಾಡೀನಿ ರೀ ಅದು ನಮ್ಮ ಮನೆಯವ್ರಿಗೆ. ಈಗ ಇಡ್ಲಿ ಮಾಡೋಕೆ ಮತ್ತು ಮೊನ್ನೆ ನಾವು ಇದಕ್ಕೆ ಹೋದಾಗ, ಗುಲ್ಬರ್ಗ ಅದಕ್ಕೆ ಹೋದಾಗ ಇಡ್ಲಿ ಪಾತ್ರೆ ಹೊಸ ತೊಗೊಂಬಂದಲ್ರಿ. ಇವತ್ತು ಅದ್ರೊಳಗೆ ನಾ ಮಾಡ್ತೀನಿ ರೀ, ಹೊಸ ಇಡ್ಲಿ ಪಾತ್ರೆ ಒಳಗೆ. ಇದು ನೋಡ್ರಿ, ಇಲ್ಲಿ ಚಿಕನ್ ಪೀಸ್ ಹೆಂಗೆ ತಿನ್ನತೈತ್ರಿ. ಇಲ್ಲಿ ನೋಡ್ರಿ, ಈಗ ನಾವು ಇಡ್ಲಿ ರವೆ ನೆನೆ ಹಾಕಿದ್ವಲ್ರಿ ರಾತ್ರಿ, ಎಷ್ಟು ಚಲೋ ಹೊತ್ನಾಗ ಉಬ್ಬಿ ಬಂದತ್ರಿ ಇದು ನೆಂದ. ಇದಕ್ಕಿನ್ನ ನಾ ಸೋಡಾ ಪುಡಿ ಹಾಕಿಲ್ರಿ, ಉಪ್ಪು ಹಾಕಿಲ್ರಿ. ಈಗ ಮಾಡೋ ಮುಂದೆ ಇದಕ್ಕೆ ಸೋಡಾ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ ರೀ.
ಮಮ್ಮಿ ತೊಳ್ಕೊಂಡು ಬಂದಿಟ್ಟೆ ನೋಡಿದ್ದೀನಿ.
ಹಾಂ, ತೊಳ್ಕೊಂಬಂದಿಟ್ಟೆ ನೋಡಿ, ಎಷ್ಟು ಚಲೋ ಐತೆ ನೋಡಿದೆ.
ಹಾಂ ಹೌದು, ಇದಷ್ಟು ಉಪ್ಪು ಬಂದಿತ್ತಲ್ಲ, ಕೇಕ್ ಬಂದಂಗೆ.
ಹೌದು, ಹಂಗೆ ಬರ್ತದೆ.
ನಮ್ಮ ಬೆಕ್ಕಿಗಂತ ನೋಡಲ್ಲ, ಅದು ಪಾಕೆಟ್ನಾಗ ಬಾಯಿ ಹಾಕತೈತದು.
ಯಾವಾಗಿಂದ ಇಡ್ಲಿ ಪಾತ್ರೆ, ಹೊಸ ಇಡ್ಲಿ ಪಾತ್ರೆ ಫಸ್ಟ್ ಓಪನ್ ಮಾಡಕತ್ತೀನಿ ನಾನು ಈಗ.
ಹೈ.
ಖರೇನಾ?
ಹೌದಾ?
ಹ್ಞೂ, ಇದ್ರೊಳಗೆ ತಗೊಂತಿಲ್ಲ ನಾವು ಗುಲ್ಬರ್ಗದೊಳಗೆ.
ಮತ್ತೆ ಕಿಂಡಿ ಒಳಗಂತ ಹಾಶ್ ಬೀಳೋದಿಲ್ಲ.
ಇಲ್ಲ, ಕಿಂಡಿ ಎದಕ್ಕೆ ಹೇಳದ, ನೀರಿನ ಹೋಗಕ
ಸರಿ.
ಈಕಿಗೆ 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 ಈಗ
ಇಡ್ಲಿ ಬೇಯಕದ.
ಮಾಡಿ ಮಾಡಿ ಇವತ್ತು ಮೆಹಂದಿ.
ಹೌದು, ಲಗು ಲಗು ಕೆಲಸ ಮುಗಿಸ್ಕೊಂಡು ಹೋಗೋಣ.
ಎಲ್ಲಿಗೆ ಮತ್ತೆ ಕಾರ್ತಿಕ್ ನೋಡಿ.
ಅದು ಮಾಡ್ಬೇಕು, ಎಲ್ಲದು ಮಾಡ್ಬೇಕು.
ಹಾಕಾಕತ್ತೆ ಮ್ಯಾಮ್ ಇದ್ರೊಳಗೆ ಹಿಟ್ಟು?
ಹಾಕಾಕತ್ತೀನಿ. ಮಸ್ತ್ ನಿಂದೈತೆ ನೋಡ್ತಾನೆ ಹಿಟ್ಟಂತ್ರ.
ಅದಕ್ಕೆ ಹಂಗೆ ಮಸ್ತ್ ಬರಾಕತ್ತೈತೇನದ? ಹ್ಞೂ ಹ್ಞೂ.
ಹಿಟ್ಟು ಎಷ್ಟು ಚಲೋ ನೆನಿತೈತಲ್ಲ, ಅಷ್ಟು ಸಾಫ್ಟಾಗಿ ಬರ್ತಾವೆ ನೋಡಿ ಇಡ್ಲಿ. ಉದ್ದಿನ ಬೇಳೆ ಭಾಳ ಹಾಕ್ಬೇಕು, ಅಂದ್ರೆ ಇಡ್ಲಿ ಮೆತ್ತಗೆ ಹೂವದಂಗೆ ಆಕಾವು. ಇಲ್ಲಾಂದ್ರೆ ಬಿರುಸಾಗ್ಬಿಡ್ತಾವೆ ಇಡ್ಲಿ.
ಒಂದು ಪ್ಲೇಟ್.
ಇದು ಎರಡನೇದ್ದು. ಟೋಟಲ್ ಐದು ಪ್ಲೇಟ್ ಬಂದ ನೋಡಿ ಇದಕ್ಕೆ.
ಹಾಂ, ಹಾಕಿದ್ಯಾ ಮಮ್ಮಿ ಐದು ಪ್ಲೇಟ್ ಒಳಗೆ ಹಿಟ್ಟ?
ಟು ಪ್ಲೇಟ್ ಒಳಗೆ ಹಾಕಿದೆ. ಈಗ ಇನ್ನೇನು ಮುಚ್ಚಿ ಬೇಯಕ್ಕೆ ಇಟ್ಬಿಡ್ತೀನಿ ಗ್ಯಾಸ್ ಮೇಲೆ.
ಹಾಂ.
ದೀದಿ, ಇನ್ ತೆಗಿಯತ್ತೀಯಾ? ಆರತ್ತಿಲ್ಲದ. ಅಯ್ಯ, ಮತ್ತೊಂದು ಚುಚ್ಚು ಕಿಚ್ಚು ನೋಡಿ. ವಾವ್.
ನೋಡ.
<laughs> ಬೆಕ್ ನೋಡಿಲ್ಲ, ಇಲ್ಲೇ ಬಂದೈತಿ.
ಕ್ಯಾಮ್ರಾದೊಳಗೆ ನೋಡಿ ನೀನು. ಮ್ಯಾಲೆ ತಕೊಳಕತ್ತೀನಿ, ಎಲ್ಲಿ ಮಾಡಕತ್ತೀನಿ? ಕರೆಕ್ಟಾಗಿ ನೋಡೋದ, ಎಷ್ಟು ಚಂದ ತೆಗಿಯಾಕತ್ತೀನಿ.
ಎಲ್ಲ ಕಡೆ ಬಂತಂದ್ರೆ ರೌಂಡ್ ಹಿಂಗೆ ಹಾಕಿದ್ರೊಳಗೆ ಬರೆ ಮನೋಚದ ಒಳಗೆ ಬೇಕಾಸಿಂದೆ ಖಾರ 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 ಖಾರ
ಇದು ಕರೆಕ್ಟ್ ಬಂದೈತೆ ನೋಡ್ತಿದ್ದಿ.
ಎಲ್ಲ ಕರೆಕ್ಟಾಗಿ ಬಂದ ಇದು.
ಇನ್ನೊಂದು ತೆಗಿ. ಒಟ್ಟು ಐದು ಪ್ಲೇಟ್ ಅದಾವ ಅಂದಿದ್ಯಾವ.
ಒಟ್ಟು ಐದು ಪ್ಲೇಟ್ ಅದಾವ. ಫಸ್ಟ್ ಇರ್ತೈತಲ್ಲ ಪ್ಲೇಟ್, ಅದ್ರೊಳಗು ದೊಡ್ಡ ಹಾಕೋ ಇಡ್ಲಿ. ಸೆಕೆಂಡ್ ಒಳಗು ಸ್ವಲ್ಪ ಸಣ್ಣ ಹಾಕೋ, ಥರ್ಡ್ ಒಳಗೆ ಇನ್ನೊಂದು ಸ್ವಲ್ಪ ಸಣ್ಣ. ನೋಡಂತಡಿ ಲಾಸ್ಟ್ನೇದು ಇಡ್ಲಿ ಏಟ್ ಹಾಕೋ ಅಂತ. ಮಮ್ಮಿ, ಇಡ್ಲಿ ಮಸ್ತ್ ಆಗ್ಯಾವ. ಮಸ್ತ್. ಸಾಫ್ಟ್ ಆಗ್ಯಾವ.
ಎಲ್ಲ ಕರೆಕ್ಟ್ ತೆಗ್ಯಾತಿ ನೋಡಿ ಇದು.
ಮಿನ್ನು, ಟಿಂಗು, ಈ ನೋಡಲ್ಲ ಎಲ್ಲಿ ಹತ್ತೈತಿ.
<laughs>
ಏ ಟಿಂಗ್ಯಾ.
ಬಚ್ಚಲ್ ಮೇಲೆ ಹೋಗಿತ್ತೆ ಮತ್ತೆ ನೋಡದ.
ಕೆಳಗಿಳಿ ಅಂದ್ರೆ ಮತ್ತೆ ಮ್ಯಾಲೆ ಬರಕ್ ಆಗೋದಿಲ್ಲ ನೋಡಿ.
ಖಾರ ಉಳಿಲ್ಲ ಅಂದ್ರೆ ಎಷ್ಟು ದಿನ ಆಗ್ತದೆ.
ಕಟ್ ಕರಿಂದೆ. ಆ ತೆಳಗೆ ಹೋಗಿತ್ತಿಲ್ಲ, ಮತ್ತೆ ಅಳತೈತಿ ನೋಡದು ನೀರು ಕುಡಿಯಾಕ. ಇನ್ನು ಎಷ್ಟು ಪ್ಲೇಟ್ ಅದಾವ?
ಅದು ನೋಡಿ.
ಅದು.
ಮತ್ತೆ ಇಡೋಣ ಈಗ.
ಹಾಂ.
ತಡಿ, ಮಮ್ಮಿ ಕೇಳ್ತೀನಿ ಹೆಂಗೆ ಇಡ್ಬೇಕು.
ಹೆಂಗೈತಿ ಇಡ್ಲಿ ಟೇಸ್ಟ್? ಮಸ್ತ.
ಮಸ್ತ್ ಐತಿ.
ತಿನ್ನಾತಿಯನ? ತಿನ್ ತಿನ್.
ನೀನು ತಿನ್ಬಾ.
ತಿಂತೇನೆ ತಡಿ, ನಾನು ಕೈ ತಕ್ಕೊಂಡು ಬೆಕ್ಕಿಗೆ ಮುಟ್ಟೇನಿ.
ಈ ಬೆಕ್ಕಿಗೆ ತಿನ್ನೋದು.
ಹಾಂ, ಅದು ತಿನ್ನೋದಿಲ್ಲ.
ನೀ ಎದ್ದೇಳಿ ಸಾಕು.
ಏ, ಬತ್ ನೋಡಿಲ್ಲ ಬೆಕ್ಕ. ದೀದಿ, ಅದ್ರ ಜೊತೆ ಆಟ ಆಡತ್ತದ. ದೀದಿ, ತಿನ್ನತೈತಲ್ಲ ಇದು.
ಮತ್ತು ನಾನು ಹಾಕಿದ್ದದು.
ನಾ ಹಾಕಿದ್ ತಿನ್ನೋದಿಲ್ಲ ಅದ, ನೀ ಹಾಕಿದ್ ತಿಂತದ. ತಿನ್ಲಿ.
ನೋಡ್ರಿ, ಈ ಬುಟ್ಟಿ ತುಂಬ ಹಿಟ್ಟಾಗಿತ್ತು ರೀ. ಇವು ಇದು ಎಷ್ಟು ಸರ ಆತಪ್ಪ ಅಂತಂದು ಹೇಳಿದ್ರೆ, ಈಗ ನಾ ಇದು ಇಡೋದು ನಾಲ್ಕನೇ ಸರ ನೋಡ್ರಿ. ಒಂದು ಸರ ಅಂತ್ರ ನಾವು ಮಾಡಿದ್ವಿ, ನಾಷ್ಟ ಮಾಡಿದ್ವಿ ನಾವು ಎಲ್ಲಾರು, ಹುಡುಗರು ನಾವು ಎಲ್ಲಾರು. ಮತ್ತೊಂದು ಸ್ಟೆಪ್ ಮಾಡಿದ್ವಿ ರೀ. ಮತ್ತು ನಮ್ಮ ಚಾಚಿಯರಿಗೆ ಅದು ಕಟ್ ಕಳಿಸಿದೆ ರೀ. ಈಗ ನಾನು ಈಗ ಇದೊಂದು ಸ್ಟೆಪ್ ಇಡಾಕತ್ತೀನಿ ರೀ. ಇದು ಡಬ್ಬೆ ಅವ್ನ ಇಸ್ಕೊಂಬರ್ತೀನಿ ಮಮ್ಮಿ, ನೀ ಅಲ್ಲಿವರೆಗೂ ರೆಡಿ ಮಾಡಂತೇಳಿ ಸಾನಿ ಅವ್ರ ಪುಪ್ಪವ್ರಿಗೆ ಕೊಟ್ಟು ಬರಕ್ಕೆ ಹೋಗ್ಯಾರ ರೀ. ಯಾಕಂದ್ರೆ ಇವತ್ತು ನಮ್ಮ ಚಾಚಾನ ಅದು ಡ್ಯೂಟಿಲಿಂತ್ರ ಮನ್ಯಾಗ ಇರ್ತಾರಲ್ಲ ರೀ, ಹಾಗಾಗಿ ಬಿಸಿ ಬಿಸಿ ಮಾಡಿ ಕೊಟ್ಟು ಕಳ್ಸಿದ್ದಾರೆ, ಎಲ್ಲರೂ ನಾಷ್ಟ ಮಾಡ್ತಾರಂಥೇಳಿ. ಈಗ ಇವು ಸಪ್ಯಾರಿಗೆ ಕೊಟ್ಟು ಕಳಿಸ್ತೀನಿ ರೀ. ಇದೊಂದು ಸ್ಟೆಪ್ ಆತಂದ್ರೆ ಪೂರಾ ಕೊಟ್ಟಕ್ಕೆ ಅಂದ್ರೆ ಇಷ್ಟು ಉಳಿತೈತೆ ನೋಡ್ರಿ. ಇನ್ನೊಂದಿಷ್ಟು ಅಷ್ಟೇ ರೀ. ಇನ್ನು ಒಂದು ಪ್ಲೇಟಿಗೆ ಹಾಕತ್ತಿದ್ರ ಅಷ್ಟೇ ರೀ. ಇಷ್ಟು ಒಂದು ನಾಷ್ಟಕ್ಕಂದ್ರೆ ಕರೆಕ್ಟ್ ಆಗ್ಬಿಡ್ತಾವೆ ರೀ ಇಷ್ಟು ಮಾಡಿದ್ವಿ ಅಂದ್ರೆ ನಾವು. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲರಿಗೂ ಇಡ್ಲಿ ಕೊಟ್ಟು ಕಳ್ಸಿದಾರೆ. ಅಂದ್ರೆ ನಮ್ಮ ಬಾಬಾರ್ ಮನೆಗೆ ಕೊಟ್ಟು ಕಳ್ಸಿದ್ದಾರೆ, ಪುಪ್ಪವ್ರ ಮನೆಗೂ ಕೊಟ್ಟು ಕಳ್ಸಿದ್ದಾರೆ. ಬಾಬಾರ್ ಮನೆಗೆ ಕೊಟ್ಟು ಕಳ್ಸಿದ್ರೆ ಅಲ್ಲೆಲ್ಲರೂ ನಜ್ಮಾ, ಝೈರಾ, ಸಫೆ ಎಲ್ಲರೂ ಅಲ್ಲೇ ಇರ್ತಾರೆ, ಎಲ್ಲರೂ ಅಲ್ಲೇ ತಿಂತಾರೆ ಅಂತೇಳಿ ಅವ್ರ ಮನೆಗೆ ಕೊಟ್ಟು ಕಳ್ಸಿದ್ದಾರೆ. ಒಂದು ಇದನ್ನು ಒಂದು ಸ್ಟೆಪ್ ಮಾಡಿ ಮತ್ತೊಂದು ಸ್ಟೆಪ್ ಮಾಡಿ ಚಾಚಿಯವ್ರ ಮನೆಗೆ ಕೊಟ್ಟು ಕಳ್ಸಿದ್ದಾರೆ. ಈಗ ಏನಪ್ಪ ಅಂದ್ರೆ ಲಾಸ್ಟ್ ಒಂದು ಪ್ಲೇಟ್ ಉಳ್ದೈತಲ್ಲ, ಅಷ್ಟೇ ಉಳ್ದೈತ್ರಿ, ಅದನ್ನ ಹಾಕಿಟ್ಟಿನಿ. ಈಗ ಪಟ ಪಟ ಅಂತೇಳಿ ಎಲ್ಲ ಕೆಲಸ ಮುಗಿಸ್ಕೊಂತೀನಿ ರೀ. ಬಾಂಡೆ ತಿಕ್ಕೊಂಡು ನಾನು ಸ್ನಾನ ಮಾಡಿ ಮತ್ತು ಈಗ ಅಲ್ಲಿ ಬಾಬರ್ ಮನೆಗೆ ಹೋಗ್ತೀನಿ ರೀ. ಇವತ್ತು ಮೆಹಂದಿ ಐತ್ರಿ. ಮೆಹಂದಿ ಒಳಗೆ ಯಾರ್ಯಾರು ಹೆಂಗೆ ಹೆಂಗೆ ಮೆಹಂದಿ ಹಚ್ಕೊಂತಾರೆ, ಹೆಂಗೆ ಹೆಂಗಿಲ್ಲ ಅನ್ನೋದನ್ನು ನಮ್ಮ ನೆಕ್ಸ್ಟ್ ವೀಡಿಯೋದೊಳಗೆ ಯಾರು ಮಿಸ್ ಮಾಡದೆ ನೋಡಿರಿ. ಎಲ್ಲ ನಿಮಗೆ ಮೆಹಂದಿದ ಫಂಕ್ಷನ್ ಹೆಂಗೆ ನಡೀತು ಅನ್ನೋದು ನಿಮಗೆ ಗೊತ್ತಾಗ್ತೈತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.